ನಮಸ್ಕಾರ ರೀಪ ಎಲ್ಲರಿಗೂ. ಉತ್ತರ ಕರ್ನಾಟಕದ ಒಂದು ಪ್ರತಿಭೆ ಉಳ್ಳಂಥ ಒಬ್ಬ ವ್ಯಕ್ತಿಯ ಸ್ಟೋರಿ ತೊಗೊಂಬಂದಿನಿ. ಬಹಳಷ್ಟು ಜನ ಕಾಕಾ ಉತ್ತರ ಕರ್ನಾಟಕದ ಬಹುಮುಖ ಪ್ರತಿಭೆ ಉಳ್ಳನ್ನು ಬೆಳಕಿಗೆ ತಂದು ರಾಜ್ಯ ರಾಜಧಾನಿ ಮತ್ತು ಕೇಂದ್ರ ಲೋಕಸಭೆಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತಾನ ಅಂಥ ವ್ಯಕ್ತಿಯ ವಿವರವಾದ ವರದಿ ಕೇಳ್ರಿ. ಇವತ್ತು ಉತ್ತರ ಕರ್ನಾಟಕದ ವ್ಯಕ್ತಿಗಳು ಯಾವಾಗಲೂ ಸ್ವಾಭಿಮಾನಿಗಳು, ಹೃದಯವಂತರು ಅಂಥೇಳಿ ದಕ್ಷಿಣ ಕರ್ನಾಟಕದವರಲ್ಲ, ಇಡೀ ಭಾರತ ದೇಶದವರು ವಿಶ್ವದಲ್ಲಿಯೇ ಉತ್ತರ ಕರ್ನಾಟಕದವರನ್ನು ಬಹಳ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿ ಗೌರವ ಸಲ್ಲಿಸ್ತಾರ. ಅದೇ ರೀತಿ ಇವತ್ತು ಉತ್ತರ ಕರ್ನಾಟಕದ ಒಂದು ಬಹುಮುಖ ಪ್ರತಿಭೆಯುಳ್ಳ ವ್ಯಕ್ತಿಯ ಹೆಸರನ್ನು ಸೂಚನೆ ಮಾಡಿ ಇವತ್ತು ನಾ ಆ ವ್ಯಕ್ತಿಯ ಸುದ್ದಿ ತೊಗೊಂಬಂದಿನಿ ಅಂದ್ರೆ ಬಹಳಷ್ಟು ಜನ ಐದು ನಿಮಿಷದ ವಿಡಿಯೋ ಐತಿ, ಕೂಲಂಕುಷವಾಗಿ ನೋಡ್ರಿ, ಬಹಳ ಇಂಪಾರ್ಟೆಂಟ್ ಐತಿ. ಎಂತಿಂಥ ಉತ್ತರ ಕರ್ನಾಟಕದಲ್ಲಿ ನಮ್ಮ ವ್ಯಕ್ತಿಗಳು ಅದಾರ, ಯಾವುದೇ ಪ್ರಚಾರವಿಲ್ಲದೆ ಸಾಮಾಜಿಕ ಚಟುವಟಿಕೆ ಮುಖಾಂತರ ರಾಜ್ಯ ಮತ್ತು ದೇಶದಲ್ಲಿ ಗಮನ ಸೆಳೆದಂಥ ಇಂಥ ವ್ಯಕ್ತಿಗಳ ಬಗ್ಗೆ ವಿವರವಾದ ವರದಿ ಬೇಕಲ್ರಿ. ಹಂಗಾದ್ರೆ ಕೇಳ್ರಿ, ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ನಜೀರ್ ಕೊಂಗನಹಳ್ಳಿ ಬಗ್ಗೆ ನೀವು ಕೇಳಿರ್ಬೋದು. ನಜೀರ್ ಕೊಂಗನಹಳ್ಳಿ ಬಗ್ಗೆ ಕೇಳಿದ ತಕ್ಷಣ ಎಲ್ಲರೂ ಬಹಳ ಲವಲವಿಕೆಯಿಂದ ನಜೀರ್ ಕೊಂಗನಹಳ್ಳಿ ನಮ್ಮಣ್ಣ, ನಮ್ಮ ತಮ್ಮ, ನಮ್ಮ ಮಿತ್ರ, ನಮ್ಮ ಸ್ನೇಹಿತ ಅಂತೇಳಿ ಎಲ್ಲ ಬಾಂಧವರ ಜೊತೆ, ಸರ್ವ ಜಾತಿ ಜನಾಂಗದವರ ಜೊತೆ ಭಾವೈಕ್ಯತೆಯ ಸಂಕೇತ ಸಾರುವಂಥ ಅಣ್ಣ ಬಸವಣ್ಣನ ನಾಡಿನಲ್ಲಿ ಸೂಫಿ ಸಂತರ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಂಥ ನವಯುವಕ ಅವನೇ ನಜೀರ್ ಕೊಂಗನಹಳ್ಳಿ. ಕಾಕಾ ನಜೀರ್ ಕೊಂಗನಹಳ್ಳಿ ಬಗ್ಗೆ ಯಾಕೆ ಹೇಳಕತ್ತಾನಂತಿರ್ಬೇಕು? ನಜೀರ್ ಕೊಂಗನಹಳ್ಳಿಯ ಇತಿಹಾಸ ಹೇಳ್ತಾನೆ ಕೇಳ್ರಿ, ನಜೀರ್ ಕೊಂಗನಹಳ್ಳಿಯ ಸಾಮ್ರಾಜ್ಯ ಹೇಳ್ತಾನೆ ಕೇಳ್ರಿ, ನಜೀರ್ ಕೊಂಗನಹಳ್ಳಿಯ ಕುಟುಂಬದ ವೈಶಿಷ್ಟ್ಯ ಹೇಳ್ತಾನೆ ಕೇಳ್ರಿ. ನಜೀರ್ ಕೊಂಗನಹಳ್ಳಿಯ ಕುಟುಂಬದ ವೈಶಿಷ್ಟ್ಯ ಅಂದರೆ ಅರಸಿ ಬಂದವನಿಗೆ, ಹಸಿವಿನಿಂದ ಬಳಲವನಿಗೆ ಅನ್ನ ನೀಡುವಂಥ ಕುಟುಂಬ ಅಂದರೆ ನಜೀರ್ ಕೊಂಗನಹಳ್ಳಿಯ ಕುಟುಂಬ. ಇದೇ ಜಮಖಂಡಿಯ ಸಂಸ್ಥಾನದಲ್ಲಿ. ಜಮಖಂಡಿಯ ಸಂಸ್ಥಾನ ಜಗತ್ತಿಗೆ ಪ್ರಸಿದ್ಧ. ಉಪರಾಷ್ಟ್ರಪತಿ, ರಾಷ್ಟ್ರಪತಿ ಆದಂಥ ಈ ಜಮಖಂಡಿಯ ಕ್ಷೇತ್ರ ಇಡೀ ಜಗತ್ತು ನೋಡುವಂಥ ಕ್ಷೇತ್ರ. ಈ ಜಗತ್ತು ನೋಡುವಂಥ ಕ್ಷೇತ್ರದಲ್ಲಿ ಆ ಪುಣ್ಯ ಕರ್ಮಭೂಮಿಯಲ್ಲಿ ನಜೀರ್ ಕೊಂಗನಹಳ್ಳಿ ಜನ್ಮ ತಾಳ್ತಾನಂದ್ರೆ ಈ ವ್ಯಕ್ತಿ ಎಷ್ಟು ಮಟ್ಟಿಗೆ ಉತ್ತರಕ್ಕೆ ಎತ್ತರಕ್ಕೆ ಬೆಳೀತಾನಂಥೇಳಿ ಇವತ್ತು ಅವರ ಸಾಮ್ರಾಜ್ಯದ ವಿವರ ತೊಗೊಂಬಂದಿನಿ. ಕಟ್ಟ ಕಾಂಗ್ರೆಸ್ಸಿಗ. ಕಾಂಗ್ರೆಸ್ ಪಕ್ಷದಲ್ಲಿ ತನ್ನ ನವಯುವಕನ ಕಾಲೇಜ್ ವ್ಯಾಸಂಗ ಮಾಡುತ್ತಿರುವಾಗಲೇ ಅವನಿಗೆ ಪ್ರೇರಣೆ ಸಿಗತೈತಿ, ಶ್ರೀಮತಿ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿಯವರ ಪ್ರೇರಣೆ. ಅನೇಕ ಇತಿಹಾಸ ಪುಸ್ತಕಗಳನ್ನು ಓದುತ್ತಾನ. ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ, ವಿದ್ಯಾರ್ಥಿ ಕಾಂಗ್ರೆಸ್ ಪರಿಷತ್ತಿನ ಸದಸ್ಯನಾಗಿ ಹೋರಾಟದ ಮುಖಾಂತರ ಇವತ್ತು ರಾಜ್ಯಾದ್ಯಂತ ಇವತ್ತು ಬೆಳಕಿ ಬಂದಂಥ ನಜೀರ್ ಕೊಂಗನಹಳ್ಳಿ ಇವತ್ತು ಎಮ್ ಎಲ್ ಸಿ ಆಗಾಕ ಹೊಂಟಾನ. ಯಾಕೆ ಎಮ್ ಎಲ್ ಸಿ ಮಾಡ್ಬೇಕು? ಇದೊಂದು ಇತಿಹಾಸ ಹೇಳ್ತಾನೆ ಕೇಳ್ರಿ. ಉತ್ತರ ಕರ್ನಾಟಕದಲ್ಲಿ ಇನ್ನೂವರೆಗೆ ಮುಸಲ್ಮಾನ ವ್ಯಕ್ತಿಗೆ ಎಮ್ ಎಲ್ ಸಿ ಸ್ಥಾನ ಕೊಟ್ಟಿಲ್ಲ ಅಂದರೆ ಇತಿಹಾಸದ ಪುಟಗಳನ್ನು ತೆಗೆದುಕೊಂಡು ಹೋಗ್ರಿ. ಐವತ್ತು ವರ್ಷದ ಇತಿಹಾಸ ಹೇಳ್ತೀನಿ. ಇದೇ ಬೆಳಗಾವಿಯಿಂದ ಗಫೂರ್ ಮುಜಾವರ್ ಮತ್ತು ಶೇಖನ್ನವ್ರು ಎಮ್ ಎಲ್ ಸಿ ಆದ್ರೆ ಮತ್ತಾರು ಎಮ್ ಎಲ್ ಸಿ ಆಗಿಲ್ಲ ಮುಸಲ್ಮಾನರಲ್ಲಿ. ಈ ಸರ್ಕಾರ ನೂರ ಮೂವತ್ತೈದು ಸೀಟ್ ಬರಬೇಕಾದ್ರೆ ಉತ್ತರ ಕರ್ನಾಟಕದ ತೊಂಬತ್ತಾರು ಕ್ಷೇತ್ರಗಳಲ್ಲಿ ಎಂಬತ್ತೆಂಟು ಪರ್ಸೆಂಟ್ ಮುಸಲ್ಮಾನರು ಓಟು ಹಾಕಿ ಇವತ್ತು ವಿಧಾನಸೌಧದಲ್ಲಿ ಸರ್ಕಾರ ರಚನೆ ಮಾಡಿದಲ್ಲಿ ಬಹುಮುಖ ಪಾತ್ರ ವಹಿಸಿದಂಥ ಇದೇ ನಜೀರ್ ಕೊಂಗನಹಳ್ಳಿ ಇವತ್ತು ಯಾವ ಸ್ಥಾನಕ್ಕಾಗಿ ಸ್ಪರ್ಧೆ ಮಾಡಕತ್ತಾರಂದ್ರೆ ನೀವು ಸ್ಪರ್ಧೆ ಮಾಡುವುದು ಅವಶ್ಯಕತೆ ಇಲ್ಲ, ಪ್ರಭಾವ ಒತ್ತಡ ತರುವುದು ಅವಶ್ಯಕತೆ ಇಲ್ಲ, ಯಾರ ವಸೀಲಿ ಬಾಜಿ ಇನ್ಫ್ಲೂಯೆನ್ಸ್ ಮಾಡೋದು ಅವಶ್ಯಕತೆ ಇಲ್ಲ. ತಕ್ಷಣ ಕರ್ನಾಟಕ ಹೈಕಮಾಂಡ್ ಮತ್ತು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ತಕ್ಷಣ ನಜೀರ್ ಕೊಂಗನಹಳ್ಳಿಯನ್ನು ಕರೆಸಿ ಇದೇ ವಿಧಾನ ಪರಿಷತ್ ಸ್ಥಾನಕ್ಕೆ ನಾಮಕರಣ ಮಾಡಬೇಕು ಅಂತಾರ ಉತ್ತರ ಕರ್ನಾಟಕದ ಮಹಾಜನತೆ. ನಜೀರ್ ಕೊಂಗನಹಳ್ಳಿ ಮೂಲ ಕಸಬು ವ್ಯಾಪಾರ ಉದ್ಯಮದಿಂದ ಬಂದವ. ಅನೇಕ ಜನರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಟ್ಟು ಅನೇಕರಿಗೆ ಸಹಾಯಧನದ ರೂಪದಲ್ಲಿ ಶಾಲಾ ಶಿಕ್ಷಣ, ಬಡವರಿಗೆ ಅನ್ನದಾಸೋಹದ ಕಾಯಕದ ಕೆಲಸ ಮಾಡಿದಂಥ ಬಸವಣ್ಣನ ನಾಡಿನಲ್ಲಿ ಇಂಥ ಒಬ್ಬ ನಜೀರ್ ಕೊಂಗನಹಳ್ಳಿ ಹುಟ್ಟುತ್ತಾನಂದ್ರೆ ಬಹಳ ತುಂಬ ಖುಷಿ ಅಲ್ರಿ. ಈ ಸುದ್ದಿ ನೋಡಿದ ತಕ್ಷಣ ಎಷ್ಟು ಜನ ಲೈಕ್ ಮತ್ತು ಶೇರ್ ಮಾಡ್ತೀರಿ, ಅನಿಸಿಕೆಗಳು ಹಾಕ್ತೀರಿ. ಸರಳ ಸಜ್ಜನಿಕೆಯ ರಾಜಕಾರಣಿ, ಸಾದಾ ಸೀದಾ ವ್ಯಕ್ತಿ, ಯಾವುದೇ ಐಷಾರಾಮಿ ಜೀವನಕ್ಕೆ ಮಾರು ಹೋಗಲಿಲ್ಲ. ದೇವರು ಸಂಪತ್ತು ಕೊಟ್ಟರೂ ಸಹಿತ ಇನ್ನಿತರರ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಹೃದಯವಂತಿಕೆಯಿಂದ ಮೆರೆದಂಥ ಇದೇ ನಜೀರ್ ಕೊಂಗನಹಳ್ಳಿಗೆ ಕರ್ನಾಟಕ ರಾಜ್ಯ ಹೈಕಮಾಂಡ್ ಶಿಫಾರಸು ಮಾಡಿ ಇನ್ನು ದಿಲ್ಲಿಗೆ ಕಳಿಸ್ತೈತಿ. ವಿಧಾನ ಪರಿಷತ್ ಸದಸ್ಯ ಸ್ಥಾನ ಮುಸ್ಲಿಮ ಸಮುದಾಯದ ವ್ಯಕ್ತಿ, ಯುವ ವ್ಯಕ್ತಿಗೆ ಕೊಟ್ಟರೆ ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಇತಿಹಾಸ ದಾಖಲೆ ಮಾಡ್ತಾರ ಇದೇ ಕಾಂಗ್ರೆಸ್ನವರು. ಕಾಂಗ್ರೆಸ್ನವರಿಗೆ ಮುಸಲ್ಮಾನರ ಓಟ್ ಬೇಕು, ಕಾಂಗ್ರೆಸ್ನವರು ಮುಸಲ್ಮಾನರ ಓಟಿಲ್ದ ಸರ್ಕಾರ ರಚನೆ ಮಾಡುವುದಿಲ್ಲ ಅನ್ನುವ ಒಂದು ಸಂದೇಶ ಹೋಗೈತ್ರಿ. ಮೊನ್ನೆ ಆಗಿದ್ದ ಇಲೆಕ್ಷನ್ದಾಗ ನೋಡಿರ್ಬೇಕು ನೀವು. ಎಷ್ಟೋ ಕ್ಷೇತ್ರಗಳಲ್ಲಿ ಎಂಬತ್ತೆಂಟು ಪರ್ಸೆಂಟು ಮತಗಳ ಕ್ರೋಢೀಕರಣದಿಂದ ಇವತ್ತು ಸರ್ಕಾರ ರಚನೆ ಆಗತೈತಿ. ಇದೇ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅಧಿಕಾರ ಸ್ವೀಕಾರ ಮಾಡಬೇಕಾದ್ರೆ ಇದೇ ಮುಸಲ್ಮಾನರ ಪರಮ ಶಕ್ತಿಯಿಂದ ಆಗಿದ್ದು. ಇತಿಹಾಸ ತೆಗೆದು ನೋಡ್ರಿ, ಅಂಕಿ ಸಂಖ್ಯೆ ತೆಗೆದು ನೋಡ್ರಿ, ಪ್ರತಿ ಕ್ಷೇತ್ರದ ಚಾರ್ಟ್ ತೆಗೆದು ನೋಡ್ರಿ, ಅಲ್ಲಿ ಎಲ್ಲ ಮುಸಲ್ಮಾನ ಬಾಂಧವರು ಪ್ಲಸ್ ಅಂತ ಹೋಟ ಹಾಕಿದಾರ ಇದೇ ಕಾಂಗ್ರೆಸ್ ಪಕ್ಷಕ್ಕೆ. ನಜೀರ್ ಕೊಂಗನೊಳ್ಳಿಯ ವೈಶಿಷ್ಟ್ಯ, ನಜೀರ್ ಕೊಂಗನೊಳ್ಳಿ ಮುಸಲ್ಮಾನ ಇರಬಹುದು, ಆದರೆ ಅವರ ಜೊತೆ ಇರುವವರೇ ಇನ್ನಿತರ ಧರ್ಮದವರು. ಯಾವುದೇ ಭೇದ ಭಾವವಿಲ್ಲದೆ ಪೂಜೆ ಪುನಸ್ಕಾರ ಮಠಾಧೀಶರ ಆಶ್ರಯದೊಂದಿಗೆ ಸೂಫಿ ಸಂತರ ನಾಡಿನಲ್ಲಿ ಅನ್ನ ಬಸವಣ್ಣನವರ ಈ ದೊಡ್ಡ ಸಾಮ್ರಾಜ್ಯದಲ್ಲಿ ಅನುಭವ ಮಂಟಪದ ಆಶ್ರಯದಲ್ಲಿ ಬೆಳೆದಂಥ ಇದೇ ನಜೀರ್ ಕೊಂಗನೊಳ್ಳಿ ಇವತ್ತು ರಾಜ್ಯ ವಿಧಾನ ಪರಿಷತ್ತಿಗೆ ನಾಮಕರಣ ಮಾಡಬೇಕಂತೇಳಿ ಬಹಳ ತೀರ್ಮಾನ ತಗೊಂಡಾರ ಹಿರಿಯ ನಾಯಕರು ಮತ್ತು ಇದೇ ಉತ್ತರ ಕರ್ನಾಟಕದ ಪ್ರಮುಖ ರಾಜಕೀಯ ಮುಖಂಡರು, ಮಂತ್ರಿಗಳು, ಶಾಸಕರು. ತಕ್ಷಣ ಶಿಫಾರಸು ಮಾಡಬೇಕು. ಶಿಫಾರಸು ಮಾಡಿದ ತಕ್ಷಣ ಗ್ರೀನ್ ಸಿಗ್ನಲ್ ದೆಹಲಿಯಿಂದ ಬರಬೇಕು. ನಜೀರ್ ಕೊಂಗನೊಳ್ಳಿಗೆ ಇದೇ ವಿಧಾನಸಭೆಯ ಮೇಲ್ಮನೆಯ ವಿಧಾನ ಪರಿಷತ್ತಿನಲ್ಲಿ ನಾಮಕರಣಗೊಳಿಸಿದರ ಶಕ್ತಿಯುತವಾಗಿ ಒಂದು ಸಾಮ್ರಾಜ್ಯ ನಿರ್ಮಾಣ ಮಾಡ್ತಾರ. ಎಲ್ಲ ಧರ್ಮದವರಿಗೂ ಒಂದು ಆಸರೆಯಾಗಿ ಬೆಳಿತಾನ ಈ ಯುವಕ. ಈ ಯುವಕ ಇವನ ಈ ಸಂಪೂರ್ಣ ಇತಿಹಾಸ ಮಾಡಿದ್ದ ಚಟುವಟಿಕೆಗಳನ್ನು ನೋಡಿದರೆ ಇದೇ ಜಮಖಂಡಿಯಲ್ಲಿ ಒಂದು ಸಾರಿ ಆನಂದ ನ್ಯಾಮಗೌಡ ಅವರದ ಬೈ ಎಲೆಕ್ಷನ್ ಆದಾಗ ಇವರ ತೋಟದಲ್ಲಿ ಇಡೀ ಕ್ಯಾಬಿನೆಟ್ ಬಂದು ಕುಂತಿತ್ತು. ನೆನಪೈತಲ್ರಿ? ಇಡೀ ಕರ್ನಾಟಕ ರಾಜ್ಯದ ಕ್ಯಾಬಿನೆಟ್ ಆ ಚುನಾವಣಾ ಪ್ರಚಾರಕ್ಕೆ ಬಂದಿತ್ತು. ಅಲ್ಲಿ ಇವರದೇ ತೋಟದಲ್ಲಿ ಸಕಲ ಸೌಲಭ್ಯ ವ್ಯವಸ್ಥೆ ಮಾಡಿ ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿಯಾಗಿ ಬೈ ಎಲೆಕ್ಷನ್ದಲ್ಲಿ ಆನಂದ ನ್ಯಾಮಗೌಡನನ್ನು ವಿಧಾನಸಭೆಗೆ ಕಳಿಸಿದಂಥ ಇದೇ ಯುವಕ ಪಾದರಸದಂತೆ ಸಾವಿರಾರು ಯುವಕರನ್ನು ತಕ್ಷಣ ಕೂಡಿಸ್ತಾನ ಇದೇ ನಜೀರ್ ಕೊಂಗನೊಳ್ಳಿ. ನಜೀರ್ ಕೊಂಗನೊಳ್ಳಿ ಇವತ್ತು ಪ್ರಮುಖ ಸಮುದಾಯವಾದಂಥ ಮುಸ್ಲಿಂ ಸಮುದಾಯದಿಂದ ಬಂದಂಥ ಪ್ರತಿಯೊಂದು ಸಮಾಜದವರ ಜೊತೆ ಅನೋನ್ಯ ಸಂಬಂಧವನ್ನು ಇಟ್ಟುಕೊಂಡು ಎಲ್ಲ ಜಾತಿ ಧರ್ಮದವರ ಜೊತೆ ಪ್ರೇಮ ಸೌಹಾರ್ದತೆ ಭಾವ್ಯೈಕ್ಯತೆಯ ಪರಂಪರೆಯ ಸಂಕೇತವಾಗಿ ಇವತ್ತು ರಾಜ್ಯ ಉತ್ತರ ಕರ್ನಾಟಕದಿಂದ ವಿಧಾನ ಪರಿಷತ್ ಪ್ರವೇಶ ಮಾಡುವ ಸಲುವಾಗಿ ಕರ್ನಾಟಕ ರಾಜ್ಯದ ಎಲ್ಲ ಹಿರಿಯ ನಾಯಕರು, ಮಾಜಿ ಮಂತ್ರಿಗಳು, ಹಾಲಿ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪ್ರತಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಉತ್ತರ ಕರ್ನಾಟಕಕ್ಕೆ ಮುಸ್ಲಿಂಗೆ ವಿಧಾನ ಪರಿಷತ್ ಸ್ಥಾನ ಕೊಡಬೇಕನ್ನೋದು ತಕ್ಷಣ ಶಿಫಾರಸು ಮಾಡಿದರೆ ಲೋಕಸಭೆಗೆ ಇಪ್ಪತ್ತ್ನಾಲ್ಕು ಸೀಟು ಬರ್ತಾವ್ರಿ. ಇದೇ ನಜೀರ್ ಕೊಂಗನೊಳ್ಳಿ ಸುತ್ತಾಡಿದಂದ್ರೆ. ನಜೀರ್ ಕೊಂಗನೊಳ್ಳಿ ಪ್ರತಿ ಮಂದಿರ ಮಸೀದೆ ಹಿಡಿದು ಸರ್ವ ಜಾತಿ ಧರ್ಮದವರ ಜೊತೆ ಪ್ರಾರ್ಥನಾ ಮಂದಿರಕ್ಕೂ ಹೋದರೂ ಸಹಿತ ಅವನಿಗೆ ಸಕಲ ಗೌರವ ಕೊಟ್ಟು ಭಾವ್ಯೈಕ್ಯತೆಯ ವ್ಯಕ್ತಿ ಅಂತ ಸಾರಿ ಸಾರಿ ಹೇಳಾಕತ್ತಾರ ಉತ್ತರ ಕರ್ನಾಟಕದವರು. ಹಂಗಾದ್ರೆ ನಜೀರ್ ಕೊಂಗನೊಳ್ಳಿ ವಿಧಾನ ಪರಿಷತ್ ಪ್ರವೇಶ ಮಾಡ್ಬೇಕಲ್ರಿ.
ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿ, ಪಕ್ಷಾಂತರಗೊಳ್ಳಲಾರದಂಥ ವ್ಯಕ್ತಿ, ಪಕ್ಷಕ್ಕೆ ಯಾವುದೇ ರೀತಿಯ ಡ್ಯಾಮೇಜ್ ಮಾಡಲಾರದಂಥ ವ್ಯಕ್ತಿ, ಪಕ್ಷವೇ ತನ್ನ ತಂದೆ ತಾಯಿಗೆ ಎಷ್ಟು ಪ್ರೀತಿ ಮಾಡ್ತೀನಿ, ಆ ಪಕ್ಷಕ್ಕೆ ನಾನು ಪ್ರೀತಿ ತೋರಿಸ್ತೀನಿ, ಸೌಹಾರ್ದತೆ ತೋರಿಸ್ತೀನಿ, ಹೃದಯವಂತಿಕೆ ತೋರಿಸ್ತೀನಿ, ಇದು ನನ್ನ ಅಚಲ ನಿರ್ಧಾರ ಅಂತಾರ ನಜೀರ್ ಕೊಂಗನೊಳ್ಳಿ. ನಜೀರ್ ಕೊಂಗನೊಳ್ಳಿ ಬಗ್ಗೆ ಬೀದರ್ದಿಂದ ನಾವು ಸರ್ವೆ ಮಾಡ್ಕೋತ ಬಂದವ್ರಿ. ಯಾದಗಿರಿದಾಗ ಅವ್ರ ಅಭಿಮಾನಿಗಳು ಸಿಕ್ಕರು, ಬಿಜಾಪುರದಲ್ಲಿ ಸಾಕಷ್ಟು ಅಭಿಮಾನಿಗಳು ಸಿಕ್ಕರು, ಇದೇ ಬಾಗಲಕೋಟೆಯಲ್ಲಿ ಸಾಕಷ್ಟು ಅಭಿಮಾನಿಗಳು ನಜೀರ್ ಕೊಂಗನೊಳ್ಳಿ ಅಂದ ತಕ್ಷಣ ಈಗಾಗಲೇ ಮಂತ್ರಿ ಆಗಬೇಕಾಗಿತ್ತು ಕಾಕ, ಈಗ ನೀವು ಸರ್ವೆ ಮಾಡಾಕತ್ತೀರಿ, ಎಲ್ಲೆಲ್ಲಿಂದೋ ಬಂದವರು ಏನೇನೋ ಆಗಾಕತ್ತಾರ, ಆದ್ರೆ ಪಕ್ಷಾಂತರಿಗಳು ಬಂದು ಮಂತ್ರಿಗಳಾದರು, ನಿಜವಾದ ಕಟ್ಟ ಕಾಂಗ್ರೆಸ್ ನಜೀರ್ ಕೊಂಗನೊಳ್ಳಿ ಮಾತ್ರ ಉನ್ನತ ಸ್ಥಾನಕ್ಕೆ ಹೋಗಲಿಲ್ಲ ಅನ್ನುವ ನೋವು ಕಾಡಾಕತೈತಿ. ಆ ನೋವನ್ನು ಅನುಸರಿಸಿ ನಾ ಸರ್ವೆ ಮಾಡಿದಾಗ ನಜೀರ್ ಕೊಂಗನೊಳ್ಳಿ ಪದವೀಧರ ಯುವಕ ವಿಧಾನ ಪರಿಷತ್ತಿಗೆ ಹೋಗಿ ತನ್ನ ಕೂಗನ್ನು, ಉತ್ತರ ಕರ್ನಾಟಕದ ಕೂಗನ್ನು ಎಬ್ಬಿಸಬೇಕು ಅನ್ನೋದೇ ಇವತ್ತು ನಜೀರ್ ಕೊಂಗನೊಳ್ಳಿಯ ವಿಶೇಷ ಸ್ಟೋರಿ. ಹಾಗಾದ್ರೆ ಉತ್ತರ ಕರ್ನಾಟಕದ ಮಹಾನ್ ಶಾಸಕರೇ, ಮಂತ್ರಿಗಳೇ, ಮಾಜಿ ಮಂತ್ರಿಗಳೇ, ಹಿರಿಯ ಕಾಂಗ್ರೆಸ್ ಮುಖಂಡರೇ, ಮಲ್ಲಿಕಾರ್ಜುನ ಖರ್ಗೆ ರಾಷ್ಟ್ರೀಯ ಅಧ್ಯಕ್ಷರೇ, ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ, ಖುರ್ಷೀದ್ ಆಲಂ ಖಾನ್, ರಹೀಮ್ ಖಾನ್, ರೆಹಮಾನ್ ಖಾನ್, ಜಮೀರ್ ಅಹ್ಮದ್ ಖಾನ್, ಸತೀಶ ಜಾರಕಿಹೊಳಿ, D K Shivakumar, M B Patil, Shivananda ಪಾಟೀಲ್ರೇ, ತಿಮ್ಮಾಪುರ ಸಾಹೇಬರೇ, ಉಸ್ತುವಾರಿ ಮಂತ್ರಿಗಳದಿರಿ, ತಕ್ಷಣ ಶಿಫಾರಸು ಮಾಡಬೇಕು. ಪ್ರಿಯಾಂಕಾ ಖರ್ಗೆ ಇದೇ ಕರ್ನಾಟಕ ರಾಜ್ಯದ ಹಿರಿಯ ರಾಜಕಾರಣಿ, ಮಂತ್ರಿಗಳೂ ಆದಂಥ ಪರಮೇಶ್ವರಪ್ಪ ಸಾಹೇಬರೇ, ತಕ್ಷಣ ಈ ವಿಡಿಯೋ ನೋಡಿದ ತಕ್ಷಣ ಈ ವ್ಯಕ್ತಿಗೆ ವಿಧಾನ ಪರಿಷತ್ ನಾಮಕರಣ ಮಾಡಬೇಕು. ಕಾಕೋತಕೊಂಡ್ತಾನ ಕಾಕ. ಮತ್ತೊಂದು ಸುದ್ದಿ, ಉತ್ತರ ಕರ್ನಾಟಕಕ್ಕೆ ಕಾಂಗ್ರೆಸ್ ಕೊಟ್ಟಂಥ ಅಪೂರ್ವ ಕೊಡುಗೆ ಬಗ್ಗೆ ಸವಿಸ್ತಾರವಾದ ವರದಿ ಮಾಡ್ತಾನ. ಹಂಗಾದ್ರೆ ನಜೀರ್ ಕೊಂಗನೊಳ್ಳಿ ಅಭಿಮಾನಿ ಬಳಗದವರೇ, ಏನು ನಿಮ್ಮ ಅನಿಸಿಕೆ ಅದಾವ? ಲೈಕ್ ಮತ್ತು ಶೇರ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಮತ್ತು ಸಂಪೂರ್ಣ ದೃಶ್ಯ ಮಾಡಿದ ಸಮಾಜ ಸೇವೆ, ಯಾವ ಧರ್ಮದ ಜೊತೆದವ್ರ ಜೊತೆ ಅನ್ಯೋನ್ಯ ಸಂಬಂಧ, ಅನ್ನ ದಾಸೋಹ, ಕಾಯಕದ ಕೆಲಸ, ಕಾಂಗ್ರೆಸ್ ಪಕ್ಷಕ್ಕೆ ತನ್ನ ಸ್ವಂತ ಜಾಗವನ್ನು ಪುಕ್ಕಟ್ಟಾಗಿ ಕೊಟ್ಟು ಇಂಥ ಇತಿಹಾಸ ನಿರ್ಮಾಣ ಮಾಡಿದಂಥ ಕಾಯ ವಾಚ ಮನಸ್ಸಿರುವಂಥ ನಜೀರ್ ಕೊಂಗನಳ್ಳಿಯ ಸಂಪೂರ್ಣ ವಿಡಿಯೋಗಳನ್ನ ಹಾಕಾಕತ್ತೀನಿ. ಆ ಭಾವಚಿತ್ರ ನೋಡಿದ ತಕ್ಷಣ ಗೊತ್ತಾಕೈತಿ, ನವ ಯುವಕ ವಿಧಾನ ಪರಿಷತ್ ಪ್ರವೇಶ ಮಾಡ್ತಾನ, ಕ್ರಾಂತಿ ಮಾಡ್ತಾನ ಉತ್ತರ ಕರ್ನಾಟಕದಾಗ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಹಂಗಾದ್ರೆ ಮತ್ತು ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತಿರಲ್ಲ ಕಡಕ ಜವಾರಿ ಕಾಕ, ಮತ್ತೊಂದು ಇಂಥ ಬಹುಮುಖ ಪ್ರತಿಭೆ ಉಳ್ಳ ವ್ಯಕ್ತಿಯ ಸುದ್ದಿ ತೊಗೊಂಬರ್ತೀನಿ. ನಿಮ್ಮ ಆಸರೇ ನನಗೆ ಶಕ್ತಿ. ನಮಸ್ಕಾರ.
ಕೊಟ್ಟಿದ್ರು. ಆ ಚೀಟಿ ನೋಡಿ ಹೇಳಾಕಿದ್ರು, ಅವ್ರಿಗೇನೋ ಗೊತ್ತಿದ್ದಿಲ್ಲ ಅದು. ಚೀಟಿ ಓದ್ ಓದ್ ಹೇಳಾಕಿದ್ರು, ಶಾಸಕರು ಅದನ್ನ ಕೆಲಸ ಮಾಡಲಿಲ್ಲ, ಇದನ್ನ ಕೆಲಸ ಮಾಡಲಿಲ್ಲ ಅದು ಅಂತ ಹೇಳಿ. ಶಾಸಕರು ಜಮಖಂಡಿ ಮತಕ್ಷೇತ್ರದಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ವಿರೋಧ ಪಕ್ಷದ ನಾಯಕ ಒಂದು ಸರ್ಕಾರ ನಮ್ಮ ವಿರೋಧ ಇದ್ದಾಗ ಶಾಸಕರು ಕಾಂಗ್ರೆಸ್ ಪಕ್ಷದವರು ಶಾಸಕರಿದ್ರು ಕೂಡ ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಅನುದಾನ ತಂದರು. ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಅನುದಾನ ತಂದ ಇಡೀ ಬಾಗಲಕೋಟೆ ಜಿಲ್ಲೆನೇ ದೊಡ್ಡ ಒಂದು ಕೀರ್ತಿ ಮಾಡೋದು ನಾನು ಹೇಳಿಕ್ಕೆ ಬಯಸ್ತೀನಿ. ಅವರಂತ ಒಂದು ಅದ್ರ ಜೊತೆಗೆ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ವಿನಂತಿ ಏನಂದ್ರೆ, ನಾ ಈ ಪತ್ರಿಕಾ ಮಾಧ್ಯಮದ ಮೂಲಕ ನಮ್ಮೆಲ್ಲ ಹಿರಿಯರ ಪರವಾಗಿ ಎಲ್ಲರೂ ಕೂತಾರ, ಅವ್ರ ಪರವಾಗಿ ನಾನು ವಿನಂತಿ ಮಾಡ್ತೀನಿ. ಬರೋ ಮುಸ್ಲಿಂ ಸಮಾಜ ಅಟ್ಟ ಕಾಂಗ್ರೆಸ್ ಅಲ್ಲ, ಎಲ್ಲ ಸಮಾಜದ ಹಿಂದೂ ಬಾಂಧವರಿಗೂ ಕೂಡ, ಮರಾಠ ಸಮಾಜದವರಿಗೆ, ಹಿಂದೂ ಸಮಾಜದವರಿಗೆ, ದಲಿತ ಬಾಂಧವರಿಗೆ, ಅವೆಲ್ಲ ಸಮಾಜದವ್ರಿಗೆ ನಾವು ವಿನಂತಿ ಮಾಡ್ತೀವಿ. ಎಲ್ಲರೂ ಕೂಡ್ಕೊಂಡು ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಮತ ನೀಡಿ ಸನ್ಮಾನಿಸಿರಿ ಆನಂದ್ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಆರಿಸಿ ತರಬೇಕಂತ ಹೇಳಿ ವಿನಂತಿಸುತ್ತಾ, ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಕಾರ್ಡ್ಗಳ ಬಗ್ಗೆ ತಮಗೆ ಗುರ್ತೈತಿ. ಆ ಸುಮಾರು ಮಹಿಳಾ.